ದೇವ ದಯಾಸಾಗರ, ಕರುಣಾಮೂರ್ತಿ, ಕರ ಮುಗಿದು ಬೇಡುವೆ, ಕರುಣಿಸಿ ಕಾಪಾಡೆ ನನ್ನ. ಇಲ್ಲಿವರೆಗೂ ಶ್ರಮ ವಹಿಸಿ ದುಡಿದ ನನ್ನ ಕೆಲಸ ವ್ಯರ್ಥ ಹಾಳಾಗಿ ಹೋಗುತ್ತಿದೆ. ಅಣ್ಣನ ಒಡಲು ಬಂಗಾರದ ಕಡಲೆಂದು ನಂಬಿ ಬಾಳಿ ಬದುಕುತ್ತಿರುವ ನನ್ನ ತಮ್ಮಂದಿರ ಬಾಳಿನಲ್ಲಿ ಎಲ್ಲಿ ಹುಳಿ ಹಿಂಡಿ ಕರ್ಮದ ಮಳೆಗರಿವನು ಏನೋ ನನಗೊಂದು ತಿಳಿಯಲಾಗಿದೆ. ಈ ಧರ್ಮರಾಜನ ಆ ಪವಿತ್ರ ಹೆಸರಿಗೆ ಕೀರ್ತಿ ಸಿಗಬೇಕಾದರೆ ನಾನು ಆ ಧರ್ಮರಾಜನ ಕಂಡೀಷನ್ಗಳ ಪ್ರಕಾರ ನಡೆದುಕೊಳ್ಳಲೇಬೇಕು. ಅಂದಾಗ ನಾನು ಈ ಪವಿತ್ರ ನೆಲದಲ್ಲಿ ಹುಟ್ಟಿದ್ದಕ್ಕೂ ಸಾರ್ಥಕವಾಗುತ್ತದೆ. ಮನೆಯ ಯಜಮಾನ ಹಿರಿಯ ಮಾವ ತನ್ನ ಕಿರಿಯ ಸೊಸೆಯ ಕೈಕಾಲು ಒತ್ತಿ ಸೇವಕನಂತೆ ಸೇವೆ ಮಾಡಿದನೆಂದು ಊರಿಗೆ ಊರೇ ಕೂಗಿದರು. ನನ್ನ ತಮ್ಮನ ಸಲುವಾಗಿ ನಾನು ಈ ಕೆಲಸ ಮಾಡಲೇಬೇಕು. ಓಹೋ, ನಾಳೆ ನನ್ನ ತಮ್ಮನ IPS interview ಇದೆ. ಅವನ ಖರ್ಚಿಗೆ ಹಣದ ವ್ಯವಸ್ಥೆ ಹೇಗೆ ಮಾಡಬೇಕು? ಈಗಲೂ ಧನರಾಜನನ್ನು ಕೇಳಲೇ? ಬೇಡ, ಮೊದಲೇ ನನ್ನ ತಮ್ಮನ ವೈರಿ. ಇಲ್ಲ ಇಲ್ಲ, ಕೇಳ್ತೀನಿ.
ಬೇಡ ಧರ್ಮರಾಜ, ಬೇಡ. ಈಗ ತಾನು ನಂಟಸ್ಕೆ ಮಾಡಿರುವೆ. ಅವರು ನಿನಗಾಗಿ ಅಲ್ವಹಿಸುತ್ತಿದ್ದಾನೆ, ಮತ್ತೆ ಹಣ ಕೇಳಬೇಡ. ನಿನಗೆ ನಿನ್ನ ಅಭಿಮಾನ ಮುಖ್ಯ, ನಿನ್ನ ಹಿರಿಗುಣ್ಯ ಮುಖ್ಯ.
ಹೌದು, ನನಗೆ ನನ್ನ ಅಭಿಮಾನ ಮುಖ್ಯ. ಮೊದಲೇ ನನ್ನ ತಮ್ಮನ ವೈರಿಯಾದ ಅವನನ್ನು ಹಣ ಕೇಳದೆ ನನ್ನ ತಂದೆ ಗಳಿಸಿದ 24 ತೊಲೆಯ ಚಿನ್ನವಿದೆ, ಅದನ್ನು ಮಾರಿದರಾಯಿತು.
ಹುಚ್ಚ, ನಿನ್ನ ತಮ್ಮನ ನೌಕರಿಗಿಂತ ನಿನ್ನ ಅಭಿಮಾನ ಮುಖ್ಯವಲ್ಲ. ನಿಮ್ಮ ತಮ್ಮಂದಿರಿಗಾಗಿ ನಿನ್ನ ಪ್ರಾಣವೇ ಮೀಸಲಿದೆ. ಹೋಗು, ತಡ ಮಾಡದ ಹಣ ಕೇಳಿ ಬೇಗ ನಿನ್ನ ತಮ್ಮನನ್ನು ಈ ಜಗವನ್ನು.
ಹೌದು ಹೌದು ಹೌದು, ಧನರಾಜ ನನ್ನನ್ನು ಮತ್ತೆ ಈಗಲೂ ಹೀಯಾಳಿಸಿದ್ರು ಚಿಂತೆ ಇಲ್ಲ. ಮತ್ತೆ ಅವನಿಂದ ಹಣ ಪಡೆದು ಕ್ರಾಂತಿಯಿಂದ ನಡುಗುತ್ತಿರುವ ಈ ಜನತೆಗೆ ನನ್ನ ತಮ್ಮನಿಂದ ಶಾಂತಿ ಸಿಗುವ ಹಾಗೆ ಮಾಡಲೇಬೇಕು.
ಛೇ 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 ಛೇ, ನಮ್ಮ ಸಾಹುಕಾರ ಪಂಪ್ಸೆಟ್ ಪೂಜೆಗೆ ಬಾಳಿಕೆ ತರಾಕ ಬಂದ ಪರಿಸ್ಥಿತಿ ನಂದ. ಕಿವಿ ಕೇಳಿದ ಮುದುಕಿ ಕೈಯ ಸಿಕ್ಕ ನನ್ನ ಕಿವಿ ಕಿವಿಡಾಗಿ ಹೋಗ್ಯಾವ್ರಿ. ಮುದುಕಿ ತಾಕ ಹೋಗಿ, ಏ ಮುದುಕಿ, ಬಾಳಿಕೆ ಹೆಂಗ್ ಡಜನ ಅಂತ ಕೇಳಿನ. ನನ್ನ ತಾಳಿ ಕೇಳಿ ಅಪ್ಪ ಅಂತಾಳ. ತಾಳಿ ಅಲ್ವೇ ಮುದುಕಿ, ನಿನ್ನ ಬಾಳೆ ಅನ್ನತ ಕೇಳತನ ಹಣಿ ಹಣಿ ಬಡ್ಕೊಂಡ್ರೆ ನನ್ನ ಹಣಿ ಮೇಲೆ ಕುಂಕುಮ ಕೇಳಿ ಅಪ್ಪ ಅಂತಾಳ. ಈ ಮುದುಕಿ ಮೇಲೆ ಗುದ್ದಿ ಆಗಿ ಆ ಕಡೆ ಈ ಕಡೆ ನೋಡ್ಬಿಡ್ದ ಎಲ್ಲಾ ಬಾಳೆಹಣ್ಣು ಕುಲ್ಲ ಆಗಿ ಇರೋದ ಒಂದ ಬಾಳೆಹಣ್ಣು ಉಳಿದ ಅದನ್ನ ತಂದನ. ಇದನ್ನ ನಮ್ಮ ನೋಡಿ ಸಾವುಕಾರ ಇದನ್ನ ನೋಡಿ ಕ್ವಾಸ್ ಅಂತಾನೇನಂತೀನಿ.
ಬದುಕಲಿ ಹಾಗ ಹೇಗ ನಿನ ಮರೆತು, ಕಣ್ಣೆತ್ತಿ ನೋಡಿಲ್ಲ ಯಾರು ನೋಡಿನ ಹೊರತು. ಕಟ್ಟಿದ ಕನಸಿನ ಗೂಡ ಆಗಲಿಲ್ಲ ನೀ ನನ್ನ ಗೂಡ. ನನ್ನ ಬಿಟ್ಟು ನೀ ಹೋಗುವುದಿಲ್ಲ, ಅದರ ಈ ಜೀವ ಉಳಿದಿಲ್ಲ ನೋಡ. ನಿನ್ನ ಬಿಟ್ಟು ನಾ ಹೋಗುವುದಿಲ್ಲ, ಅದರ ಈ ಜೀವ ಉಳಿದಿಲ್ಲ ನೋಡ.
ಪಪ್ಪಿದೆ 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 ಪಾರಲ್ಲ ಪಾರಲ್ಲ ಪಪ್ಪಿದೆ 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 ಪಾರಲ್ಲ ಪಾರಲ್ಲ. ನಾ ಪ್ರೇಮವೇ ಇಲ್ಲ, ನಾ ಪ್ರೇಮವೇ ಇಲ್ಲ, ನಾ ಪ್ರೇಮವೇ ಇಲ್ಲ, ನಾ ಪ್ರೇಮವೇ ಇಲ್ಲ.
ಬಂದೈತಿ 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 ಬಾರಿ ಮಾಲ ಹೊಸ ಮಾಲ. ಬಂದೈತಿ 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 ಬಾರಿ ಮಾಲ ಹೊಸ ಮಾಲ. ಏಕಿ ಮೇಲೆ ಮನಸಾತ ನಂದ, ಏಕಿ ಮೇಲೆ ಮನಸಾತ, ಏಕಿ ಮೇಲೆ ಮನಸಾತ ನಂದ, ಏಕಿ ಮೇಲೆ ಮನಸಾತ.
ಸಂಜೆ ಕೆಂಪಾದಾಗ, ಸೂರ್ಯ ತಂಪಾದಾಗ, ಅತಿಥ ಸುತ್ತಮುತ್ತ ಕತ್ತಲಾದಾಗ, ಚಾಂದನಿ ಚಲಿಗೆ ಚಾಂದನಿ, ಚಾಂದನಿ ಚಲಿಗೆ ಚಾಂದನಿ. ಕಡಿಮೆ ಆತ ಕೊರೋನಾ, ಓಪನ್ ಆತ ಲಾಕ್ಡೌನ, ನಿಮ್ಮೊಣ್ಣಿ ಸುತ್ತಿ ಸುತ್ತಿ ಕಂಗಾಲಾದೇನ. ಹೊರಗ ಬಾ ಮಾರಿ ತೋರಿಸು ಬಾ, ಹೊರಗ ಬಾ ಮಾರಿ ತೋರಿಸು ಬಾ.
ಕೆಂಪಣ್ಣ ಗಲ್ಲದ ಪೋರಿ ಹೊಳಿ ನೋಡಬ್ಯಾಡ.
ಹುಡಿ ನೋಡು ಬ್ಯಾಡ ನನ್ನ ಮಾರಿ, ಮೈ ಮರೆತು ಕುಂತಾಗ ನೀ ನಗ ಬ್ಯಾಡ ನನ್ನ ನೋಡಿ.
ಹೌದಾ?
ನೋಡಿದವರ ಬಾಯಾಗ ನೀರ, ನೋಡಿದವರ ಬಾಯಾಗ ನೀರ, ಏನ ನಿನ್ನ ಫಿಗರ ಕೆಂಪನ ಗಲ್ಲದ ಪೋರಿ, ಹೊಡಿ ನೋಡು ಬ್ಯಾಡ ನನ್ನ ಮಾರಿ, ಮೈ ಮರೆತು ಕುಂತಾಗ ನೀ ನಗ ಬ್ಯಾಡ ನನ್ನ ನೋಡಿ.
ಹಿಂದಿಂದ ಬರಬೇಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡಿಲ್ಲೇನು ನನ್ನಂತ ಹುಡುಗ್ಯಾರ. ಮೂರು ಬೆಟ್ಟ ನಿಂತಿ ನನ್ನ ಬೆನ್ನ ಹತ್ತಿ, ನನ್ನ ಹೆಸರು ತಗೊಂಡಾಗ ಏನ್ ಮಾಡತಿ? ಹಿಂದಿಂದ ಬರಬೇಡ ಧಾರವಾಡ ಹಮ್ಮಿಯ, ಜೀವನದಾಗ ಕಂಡಿಲ್ಲಿ ನನ್ನಂತ ಹುಡುಗ್ಯಾರ. ಕುಂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ, ಏನೇನೋ ಆಗ್ತೈತಲ್ಲ, ಹೇಳಕ್ಕೆ ಮಾತಿಗಿಲ್ಲ. ಜುಮ್ ಜುಮ್ಮಯ್ಯ ಜುಮ್ ಜುಮ್ಮಯ್ಯ, ಪ್ರಾಯ ಬಂದ್ರಿ ಏನಿದು ಮಾಯಾ. ಜುಮ್ ಜುಮ್ಮಯ್ಯ ಜುಮ್ ಜುಮ್ಮಯ್ಯ, ಪ್ರಾಯ ಬಂದ್ರಿ ಏನಿದು ಮಾಯಾ.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಪ್ಯಾಶನ್ನ.
ಹರೇದ ಹುಡುಗರ ಮುದುಕರಿಗೆಲ್ಲ ಇಟ್ಟಿದ್ದಿ ಟೆನ್ಷನ್. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ್ ಮಾಡಿದಿ ಫ್ಯಾಷನ್. ಹರೇದ ಹುಡುಗರ ಮುದುಕರಿಗೆಲ್ಲ ಇಟ್ಟಿದ್ದಿ ಟೆನ್ಷನ್.
ಪೋಸ್ ಕೊಟ್ಟನೋ ಫೋನ್ ನಂಬರ್ ಕೇಳನೋ, ಪೋಸ್ ಕೊಟ್ಟನೋ ಫೋನ್ ನಂಬರ್ ಕೇಳನೋ. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಊಡ ಬಂದ ಫೀಸ್ ನಡ್ಸ್ಯಾನ. ಪೋಸ್ ಕೊಟ್ಟನೋ ಫೋನ್ ನಂಬರ್ ಕೇಳನೋ, ಪೋಸ್ ಕೊಟ್ಟನೋ ಫೋನ್ ನಂಬರ್ ಕೇಳನೋ. ನಮ್ಮ ಮಾವನ ಮಗ, ನಮ್ಮ ಮಾವನ ಮಗ, ನಮ್ಮ ಮಾವನ ಮಗ ಕಾಲೇಜ್ನಾಗ ಬೂಸ್ ನಡ್ಸ್ಯಾನ. ಹಾ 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 ಕೊಸ್ತನಲ್ಲ ಕೆಲಸ ಮಾಡಿದ್ರ ಅವ ಯಾಕೆ ಬೂಸ್ ಅಂತಾನ?
ಬಾರ ನನ್ನ ಚಿನ್ನ, ಪಾಸ್ ನನ್ನ ಕೆಲಸ ಮಾಡ್ಬೇಕು ತಳಿ. ನಾ ಎಲ್ಲ ರಗಡು ಪ್ರಯತ್ನ ಮಾಡಿನ. ನಾ ಕೇಳಿದ್ದು ಗಿರಿಯಾಕೆಲ್ಲ ಬರೀ ಪಿಸ್ಸು ಅಂತವ.
ಅಯ್ಯ ಹಿಂಗತ್ರ ಬುಚ್ಕೊಳಿದ್ರೆ ಯಾಕೆ ಅನ್ಬೇಕು? ಅದೆಲ್ಲ ಹೋಗಲಕ್ಕ ಚಂದನ ಗೊಂಬೆ ಅಂತ ಕರಿಬೇಕು.
ಚಂದಾದ ಗೊಂಬೆ ಅಷ್ಟೇ ಯಾಕ ನಿಂಗು ಜಗನಿಮಿ ಬಣ್ಣದಂತ ಹೆಣ್ಣು ಅಂತ ಹಾರ್ಯಾಡಿ ಸೀರ್ಯಾಡಿ ಕರೆದ್ರು ತೂ ತೆಗಿತಾವ ನನ್ನ ಮುಖಕ್ಕ ಮಾತ್ರ.
ಆ ಅಲ್ಲೋ ದೋಸ್ತ, ಅದೆಲ್ಲ ಹೋಗಲಕ್ಕ ಇವತ್ತ ಪೂಜೆ ಇತ್ತು, ನಿನಗ ಬಾಳೆಹಣ್ಣು ಹೇಳಿತ್ತು, ಎಲ್ಲದವು ಬಾಳೆಹಣ್ಣು?
ತ್ರಾಸ ಮಾಡ್ಕೊಬೇಡ ನನ್ನ ಚಿನ್ನ ಅದಾವ. ಸಟ್ಟ ನಿನ್ನ ಬಾಯಿ ತೆಗಿ ಇರ್ತಾನೆ ನಿನ್ನ ಚೀಲ್ದಾಗ.
ಅಯ್ಯ ಅಯ್ಯ, ಅಲ್ಲ ಪೂಜೆ ಕೇಳಿದ್ದು 5 ಬಾಳೆಹಣ್ಣು, ನೀ ನೋಡಿದ್ರೆ ಒಂದ ಬಾಳೆಹಣ್ಣು ತಂದಿಯಲ್ಲ.
ತ್ರಾಸ ಯಾಕೆ ಮಾಡ್ಕೋತಿಲ್ಲ ನನ್ನ ಚಿನ್ನ? ಈ ಒಂದ ಬಾಳೆಹಣ್ಣ 5 ಸಲ ಹಿಟ್ಟು ತಕ್ಕೊಂಡು ಬಿಡ.
ಲೇ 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 ಲೇ, ಏನು ಮಾತಾಡಕತ್ತಿದಿಲ್ಲ? ಹಿಂಗ ಮಾತಾಡಿದ್ರ ಜನರಿಗೆ ತಪ್ಪಾಗುತ್ತೆ, ಸ್ವಲ್ಪ ಜನರಿಗೆ ಅಣ್ಣು.
ಅಂದ್ರೆ ಏನು ಬರ್ತೈತೆ ನಿನಗ ಬಾಬತ್ತ? ಈ ಜನರಿಂದ ಬಂದಿಲ್ಲ ನನಗ ಅಪ್ಪತ್ತ. ನೀ ಹಿಂಗ್ ಅಂದ್ರೆ ಕೊಡ್ತಾನ ಒಂದು ಸಿಹಿ ಮುತ್ತ.
ಹಾ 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 ಸಾಕ, ಸೊರಸಬೇಡ ನಿನ್ನ ಬಾಯಾಗಿನ ಜೊಲ್ಲು. ಹಿಂಗ ಮಾಡಿದಂದ್ರ ಸಾವ್ಕಾರ ಕಡೆಯಿಂದ ಆಗತ್ತ ನನ್ಗ ದಿಗುಲು.
ನಿಂಗು ಯಾಕೆ ಹಿಡ್ತಾನೆ ಹಿಂಗ ದಿಗಲ? ಮಾಡ ಮೊದಲ ನನ್ನ ಹೆಗಲ, ಯಾವಾರ ಮಾಡಬೇಡ ತೆಗಲ.
ಅಲ್ಲೋ ದೋಸ್ತ,
ಎಂದಾದ್ರೆ ನೀನ್ ನನ್ನ ಕೈ ಹಿಡಿದ ಮಾತು ಕೂಡ ಮೊದಲ.
ಅದೆಲ್ಲ ಇರಲ್ಲಕ್ಕ, ಇವತ್ತ ಮಷಿನ್ ಪೂಜೆ ಐತೆ ಅಂತ ನೆನಪೈತಿ ಇಲ್ಲಿ ನಿನಗ?
ದಿನ ಇರ್ತೈತೆ ನಮ್ಮ ಸಾವುಕಾರ ಮನ್ಯಾಗ ಗಮ್ಮತ್ತ. ಹುಡುಗಿ ನಮ್ಮಂತರಿಗಿಲ್ಲ ಇಲ್ಲಿ ಕಿಮ್ಮತ್ತ, ನಿಮ್ಮಂತ ಚೂಡಿ ಹಾಕಿ ಹುಡುಗಿಯರಿಗೆ ಐತೆ ಇಲ್ಲಿ ಕಿಮ್ಮತ್ತ.
ಹ್ಮ್ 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 ಬಾಳ ತಿದ್ದಿ ಹೇಳಕ್ ಹೋಗ್ಬಾರ್ದು ದೋಸ್ತ, ಮತ್ತೆ ಹಿಂಗ ತಿದ್ದಿ ಹೇಳಕತ್ತಂಗ ನಿದ್ದಿ ಬರಾಕ್ ಚಲೋ ಆಕತಿ. ಇದ ಹೊರಟ್ನ್ಯಾಗ ಹಂಗಂದ್ರ ಜಡ್ಸೋಣ ಹೊಳೆ ಒಂಬತ್ತು ಹಂಗಂದ್ರ.
ಜಾಡ್ಸ.
ಬೌಡಿ ಬೌಡಿ ಜಬರದಾಗ ಬೌಡಿ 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 ಜಬರದಾಗ ಬೌಡಿ ಬೌಡಿ. ನಿಂದ ಇರಬೇಕು ಎಂತ ಬೌಡಿ, ನೀ ಮಾಡಿ ನನಗ ಮೋಡಿ. ನಿಂದ ಇರಬೇಕು ಎಂತ ಬೌಡಿ, ನೀ ಮಾಡಿ ನನಗ ಮೋಡಿ. ಬೌಡಿ ನೋಡಿ ಮುಂದ ಹೋಗುವ ಬಿಟ್ಟ ಮಿಟ್ಟ ನನ್ನ ಗಾಡಿ. ಬೌಡಿ ಹೌದ ಬೌಡಿ ಬೌಡಿ ಜಬರದಾಗ ಬೌಡಿ ಬೌಡಿ. ಕ್ಲಚ ಒಳಗ ಹೋಗುವಾತ, ಗೆರವತ್ತ ಬಿಡುವಾತ, ಗಾಡಿ ಒಳಗ ನೀ ಹೊಕ್ಕ, ನಿನ್ನ ಮ್ಯಾಲ ನನ್ನ ಚಿತ್ತ. ಹೌದ. ಕೊಡ್ತೀನ ಬಾರ ಮುತ್ತ ತಂದನ ಮುಗಿನತ್ತ, ಕೊಡ್ತೀನ ಬಾರ ಮುತ್ತ ತಂದನ ಮುಗಿನತ್ತ. ನಡು ನೀರಿನ್ಯಾಗ ಬಿಟ್ಟು ಮಾಡ ಬ್ಯಾಡ ಹುಡುಗಿ ಗಾತ. ಹೌದ. ಬೌಡಿ ಬೌಡಿ ಜಬರದಾಗ ಬೌಡಿ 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 ಜಬರದಾಗ ಬೌಡಿ ಬೌಡಿ. ಲ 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 ಲ.
ನಡಿ ದೋಸ್ತ, ಮಸ್ತಿನ ಪೂಜೆ ಮಾಡಕ್ ಹೋಗೋಣ.
ನಡಿ ಹಂಗಾರ ಹೋಗೋಣ.
ನಡಿ, ಬಾಳೆಹಣ್ಣು ಕೊಟ್ಟೆನ? ಬಾ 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 ಬಾ.